ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ, ರೇಣುಕ ರಾಜ ಇದ್ದಾನೊಬ್ಬ ರಾಮ
ರೇಣುಕ ರಾಜ ತಾನೊಬ್ಬ ರಾಮ ರಾಮ, ರೇಣುಕ ರಾಜ ತಾನೊಬ್ಬ ರಾಮ ರಾಮ,
ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ, ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ,
ರೇಣುಕ ರಾಜ ತಾನೊಬ್ಬ ರಾಮ ರಾಮ, ರೇಣುಕ ರಾಜ ತಾನೊಬ್ಬ ರಾಮ ರಾಮ,
ರೇಣುಕ ಈ ರಾಜ ಇದ್ದಾನ ಅಲ್ಲೊಬ್ಬ ರಾಮ ರಾಮ, ಹೂವಿನ ಮನಕ್ಕ ತಾನಡದಾನ ರಾಮ ರಾಮ, ಹೂವಿನ ಮನಕ್ಕ ತಾನಡದಾನ ರಾಮ ರಾಮ,
ಹೂವಿನ ಬನಕ ತಾನಡೆದಾನ ರಾಮ ರಾಮ, ಹೂವಿನ ಬನಕ ತಾನಡೆದಾನ ರಾಮ ರಾಮ,
ಹೂವಿನ ಮನಕ್ಕ ತಾನಡದಾನ ರಾಮ ರಾಮ, ಹೂವಿನ ಮನಕ್ಕ ತಾನಡದಾನ ರಾಮ ರಾಮ,
ಹೂವಿನ ಬನಕ ತಾನಡೆದಾನ ರಾಮ ರಾಮ, ಹೂವಿನ ಬನಕ ತಾನಡೆದಾನ ರಾಮ ರಾಮ,
ಹೂವಿನ ಮನಕ್ಕ ರೇಣುಕ ರಾಮ ರಾಮ, ತಿರುಗಾಡಿ ಹೂವ ತಾಹರದಾನ ರಾಮ ರಾಮ, ತಿರುಗಾಡಿ ಹೂವ ತಾಹರದಾನ ರಾಮ ರಾಮ,
ತಿರುಗಾಡಿ ಹೂವ ತಾಹರದಾನ ರಾಮ ರಾಮ, ತಿರುಗಾಡಿ ಹೂವ ತಾಹರದಾನ ರಾಮ ರಾಮ,
ತಿರುಗಾಡಿ ಹೂವ ತಾಹರದಾನ ರಾಮ ರಾಮ, ತಿರುಗಾಡಿ ಹೂವ ತಾಹರದಾನ ರಾಮ ರಾಮ,
ತಿರುಗಾಡಿ ಹೂವ ತಾಹರದಾನ ರಾಮ ರಾಮ, ತಿರುಗಾಡಿ ಹೂವ ತಾಹರದಾನ ರಾಮ ರಾಮ,
ತಿರುಗಾಡಿ ಹೂವ ಹರದಾನ ರೇಣುಕ ರಾಮ ರಾಮ, ನಲ್ಗಾಡಿ ಬುಟ್ಟಿ ತುಂದನ ರಾಮ ರಾಮ, ನಲ್ಗಾಡಿ ಬುಟ್ಟಿ ತುಂದನ ರಾಮ ರಾಮ,
ನಡುಗಾಡಿ ಬಿಟ್ಟೆ ತಾತೇಂದನ ರಾಮ ರಾಮ, ನಡುಗಾಡಿ ಬಿಟ್ಟೆ ತಾತೇಂದನ ರಾಮ ರಾಮ,
ನಲ್ಗಾಡಿ ಬುಟ್ಟಿ ತುಂದನ ರಾಮ ರಾಮ, ನಲ್ಗಾಡಿ ಬುಟ್ಟಿ ತುಂದನ ರಾಮ ರಾಮ,
ನಡುಗಾಡಿ ಬಿಟ್ಟೆ ತಾತೇಂದನ ರಾಮ ರಾಮ, ನಡುಗಾಡಿ ಬಿಟ್ಟೆ ತಾತೇಂದನ ರಾಮ ರಾಮ,
ನಲ್ಗಾಡಿ ಬುಟ್ಟರ ತುಂದನ ರೇಣುಕ ರಾಮ ರಾಮ, ಸೀತಾಳಿಂದಾಗಿ ತುಂದನ ರಾಮ ರಾಮ, ಸೀತಾಳಿಂದಾಗಿ ತುಂದನ ರಾಮ ರಾಮ,
ಸೀತಳದಿಂದಾಗೆ ತಾತೇಂದನ ರಾಮ ರಾಮ, ಸೀತಳದಿಂದಾಗೆ ತಾತೇಂದನ ರಾಮ ರಾಮ,
ಸೀತಾಳಿಂದಾಗಿ ತುಂದನ ರಾಮ ರಾಮ, ಸೀತಾಳಿಂದಾಗಿ ತುಂದನ ರಾಮ ರಾಮ,
ಸೀತಳದಿಂದಾಗೆ ತಾತೇಂದನ ರಾಮ ರಾಮ, ಸೀತಳದಿಂದಾಗೆ ತಾತೇಂದನ ರಾಮ ರಾಮ,
ಸೀತಾಳ ಬಿಂದಿಗೆ ತುಂದನ ರೇಣುಕ ರಾಮ ರಾಮ, ಮಾದೇವನ ಪೂಜಕ ತಾನಡದನ ರಾಮ ರಾಮ, ದೇವರ ಪೂಜಕ ತಾನಡದನ ರಾಮ ರಾಮ,
ಮಾದೇವನ ಪೂಜಕ ತಾನಡೆದಾನ ರಾಮ ರಾಮ, ದೇವರ ಪೂಜಕ ತಾನಡೆದಾನ ರಾಮ ರಾಮ.
ಮಾದೇವರ ಪೂಜೆ ತಾನಡದಾನ ರಾಮ ರಾಮ, ದೇವರ ಪೂಜಾ ತಾ ಮಾಡುತ್ತಾನ ರಾಮ ರಾಮ.
ದೇವರ ಪೂಜಾ ಮಾಡುತ್ತಾನ ರಾಮ ರಾಮ, ಮಾಧವನ ಪೂಜಾ ಮಾಡುತ್ತಾನ ರಾಮ ರಾಮ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಧನ್ಯನಾದೆ ಪರಮಾತ್ಮ, ಧನ್ಯನಾದೆ. ಈ ನಿನ್ನ ಅಗಾಧ ಮಹಿಮೆಯನ್ನು ನೋಡಿ ಧನ್ಯನಾದೆ ತಂದೆ. ತಂದೆ ನನ್ನಪ್ಪ, ಕಮಲದ ಹೂವಿನಲ್ಲಿ ಹೆಣ್ಣು ಕೂಸ ದಯಪಾಲಿಸಿರುವಿ ತಂದೆ, ಹೆಣ್ಣ ಕೂಸವನ್ನು ದಯಪಾಲಿಸಿರುವಿ ಭಗವಂತ. ಹನ್ನ ಹನ್ನೆರಡು ಇಪ್ಪತ್ತು ನಾಲ್ಕು ವರ್ಷ ಅನುಷ್ಠಾನ ಮಾಡಿದಕ್ಕೆ ಇಂದು ನಿನಗೆ ಸಂತಾನ ದೊರೆತ ತಂದೆ, ಸಂತಾನ ಭಾಗ್ಯ ದೊರೆತ ನನ್ನಪ್ಪ. ಈ ಕಂದನ ತೆಗೆದುಕೊಂಡು ನನ್ನ ರಾಜ ದರ್ಬಾರದಿಂದ ರಮನಿಗಾದರೂ ಹೋಗಿ ನನ್ನ ಐದು ಮಂದಿ ಪಟ್ಟದ ಸ್ತ್ರೀಯರಿಗೆ ತೋರಿಸಿದರೆ ಎಷ್ಟು ಸಂತೋಷ ಆಗುವುದು ತಂದೆ, ಸಂತೋಷ ಆಗಿರೋದು. ಹೋಗುತ್ತೇನೆ ತಂದೆ, ನನ್ನ ಅರಮನೆಗಾದರೂ ಹೋಗುತ್ತೇನೆ
ತಡೆ ರೇಣುಕರಾಜ. ಏನು ರೇಣುಕರಾಜ,
ತಂದೆ ನನ್ನಪ್ಪ.
ಆ ಕೂಸನ ಯಾರ ಕೈಯಲ್ಲೇ ಸೆಲ್ಲತಕ್ಕದಲ್ಲ, ನಿನ್ನ ಪಟ್ಟಣ ಪಟ್ಟದ ರಾಣಿಯಾದ ಭೋಗದೇವಿ ಕೈಯಲ್ಲೇ ಸೆಲ್ಲತಕ್ಕದ್ದು. ಉಳಿದ ನಾಲ್ಕು ಮಂದಿ ಹೆಂಡ್ರ ಮುಖವನ್ನು ತೋರಿಸಬೇಡ. ಏನು ರೇಣುಕರಾಜ, ಈ ಕನ್ನ ತೆಗೆದುಕೊಂಡು ಹೋಗಿ ಬಂಗಾರ ತಟ್ಟಿಗೆ ಕಟ್ಟಿ ಬೆಳ್ಳಿ ಸಿಡಿಗೆ ಹಚ್ಚಿ ಆ ಕಂದನ ಹೆಸರು ರೇಣುಕ ಎಲ್ಲಮ್ಮ ಎಲ್ಲಮ್ಮ ಅಂತ ನಾಮಕರಣ ಮಾಡಬೇಕು.
ಗುರುದೇವ,
ಇದು ಅಲ್ಲದೆ ಕೂಸಿನ ಸಂಗಡ ಕಾಮಧೇನು ಕಳಪೆ ಹಾಕ ಕೊಟ್ಟಿದ್ದೇನೆ, ಅದ ತೆಗೆದುಕೊಂಡು ಹೋಗು ರೇಣುಕರಾಜ.
ಆಗಲಿ ತಂದೆ, ತಾವು ಹೇಳಿದಂತೆ ನನ್ನ ಮನೆಯಲ್ಲಿ ಉಳಿದು ನಾಲ್ಕು ಮಂದಿ ಪಟ್ಟದ ಸ್ತ್ರೀಯರಿಗೆ ಈ ಕೂಸಿನ ಮುಖವು ತೋರಿಸಿದಿಲ್ಲ ತಂದೆ. ಭಗವಂತ, ನನ್ನ ಪಟ್ಟದ ಮಡದಿಯಾದ ಭೋಗಾದೇವಿ ಕೈಯಲ್ಲಿ ಕೂಸನ್ನು ಕೊಡುತ್ತೇನೆ ತಂದೆ ನನ್ನಪ್ಪ. ಬಂಗಾರ ತೊಟ್ಟಿಲವನ್ನು ತಂದು ಬೆಳ್ಳಿ ಹಗ್ಗವನ್ನು ಹಚ್ಚಿ ಐದು ಮಂದಿ ಮುತ್ತೈದರನ್ನ ಕರೆಸಿ ಶ್ರೀ ರೇಣುಕಾ ಯಲ್ಲಮ್ಮ, ಶ್ರೀ ರೇಣುಕಾ ಎಲ್ಲಮ್ಮನೆಂದು ನಾಮಕರಣ ಆದರೂ ಮಾಡುತ್ತೇನೆ ತಂದೆ. ಕಾಮಧೇನ ಕಲ್ಪವೃಕ್ಷ ಆಕಳಾದರೂ ತೆಗೆದುಕೊಂಡು ಹೋಗುತ್ತೇನೆ. ನನಗೆ ಹೋಗಿ ಬರ್ಲಿಕ್ಕೆ ಅಮೃತ ಹಸ್ತವನ್ನು ನನ್ನ ಮಸ್ತಕ ಮೇಲೆ ಇಡುವಂತ ಆಗರಿ ತಂದೆ.
ನಿನಗೆ ಆಶೆಯಾಗಿ ಹೋಗಿ ಬಾ ರೇಣುಕರಾಜ.
ಭೋಗದೇವಿ, ಭೋಗದೇವಿ,
ಯಾಕ್ರಿ ರಾಜರೇ?
ಭೋಗದೇವಿ, ಮನೆಯಲ್ಲಿ ಏನು ಮಾಡುತ್ತಿರುವಿ ಭೋಗಾದೇವಿ, ಏನು ಮಾಡುತ್ತಿರುವಿ?
ಮನೆಯಲ್ಲಿ ಶಿವಲಿಂಗದ ಪೂಜೆ ಮಾಡ್ತೀನಿ ಸ್ವಾಮಿ.
ಭೋಗಾದೇವಿ, ಆ ಶಿವಲಿಂಗದ ಪೂಜೆಯನ್ನು ಮುಗಿಸಿಕೊಂಡು ಬೇಗನೆ ಹೊರಗೆ ಬರುವಂತಳಾಗು.
ರಾಜರೇ, ಆಗಲಿ ಸ್ವಾಮಿ.
ಆ ದಯ ತೋರ ಕರುಣಾಳು ಮಾದೇಶ್ವರ, ದಯ ತೋರ ಕರುಣಾಳು ಜಗದೀಶ್ವರ,
ದಯತಾರ ಕರುಣಾಳು ಮಾದೇಶ್ವರ, ದಯತಾರ ಕರುಣಾಳು ಜಗದೀಶ್ವರ,
ದಯ ತೋರ ಕರುಣಾಳು ಮಾದೇಶ್ವರ, ದಯ ತೋರ ಕರುಣಾಳು ಜಗದೀಶ್ವರ,
ದಯತಾರ ಕರುಣಾಳು ಮಾದೇಶ್ವರ, ದಯತಾರ ಕರುಣಾಳು ಜಗದೀಶ್ವರ.
ಈ ನಿನ್ನ ಸತಿಯರನ್ನ ಕಣತೆರೆದು ನೋಡು, ಈ ನಿನ್ನ ಸತಿಯರನ್ನ ಕಣತೆರೆದು ನೋಡು, ಈ ನಿನ್ನ ಸತಿಯರನ್ನ ಕಣತೆರೆದು ನೋಡು. ಕಾಲದೇವ ಈ ಮಕ್ಕಳನ ಕಣತೆರೆದು ಕಾಪಾಡಿ ದಾರಿ ತೋರಣಿ, ಕಣತೆರೆದು ಕಾಪಾಡಿ ದಾರಿ ತೋರಣಿ. ದಯ ತೋರ ಕರುಣಾಳು ಮಾದೇಶ್ವರ, ದಯ ತೋರ ಕರುಣಾಳು ಜಗದೀಶ್ವರ.
ಶಿವಶಂಕರ, ದಯತೋರ ಕರುಣಾಳು ಮಾದೇಶ್ವರ, ದಯತೋರ ಕರುಣಾಳು ಜಗದೀಶ್ವರ,
ದಯ ತೋರ ಕರುಣಾಳು ಮಾದೇಶ್ವರ, ದಯ ತೋರ ಕರುಣಾಳು ಜಗದೀಶ್ವರ, ಮಾದೇಶ್ವರ ಜಗದೀಶ್ವರ.
ನಮೋ ನಮಃ ಪತಿದೇವ, ನಿಮ್ಮ ಪಾದಕ್ಕೆ ವಂದನೆಗಳು.
ನಿನಗೆ ಕಲ್ಯಾಣವಾಗಲಿ ಭೋಗಾದೇವಿ, ಮೇಲೆ ಕೇಳುವಂತಳಾಗು.
ಏನು ಪತಿದೇವ?
ಭೋಗಾದೇವಿ,
ನನ್ನನ್ನು ಎತ್ತ ಕಡೆ ಕರೆಸಿದ ಕಾರಣವೇನು ಪತಿದೇವ?
ಭೋಗಾದೇವಿ, ಹನ್ನ ಹನ್ನೆರಡು ಇಪ್ಪತ್ತ ನಾಲ್ಕು ವರ್ಷ ಅನುಷ್ಠಾನ ಮಾಡುತ್ತಾ ಬರುವುದರಾಗ ಆ ಭಗವಂತನು ನಮ್ಮ ಮೇಲೆ ದಯ ತೋರಿದ ಭೋಗಾದೇವಿ, ದಯ ತೋರಿದ ಭೋಗಾದೇವಿ.
ಏನು ಪತಿದೇವ? ಏನಾಯ್ತು ಪತಿದೇವ?
ಭೋಗಾದೇವಿ, ಈ ನನ್ನ ಭಕ್ತಿಗೆ ಮೆಚ್ಚಿ ಭಗವಂತನು ಹೆಣ್ಣ ಕೂಸನ್ನು ಪಲ್ತಾನೆ ಭೋಗಾದೇವಿ.
ಏನು ಪತಿದೇವ?
ಭೋಗಾದೇವಿ, ಕಮಲದ ಹೂವಿನಲ್ಲಿ ಹೆಣ್ಣ ಕೂಸವನ್ನು ದಯಪಾಲಿಸಿದ ನೋಡು ಭೋಗಾದೇವಿ.
ಏನು ಪತಿದೇವ?
ಏನು ಪತಿದೇವ, ಆ ಭಗವಂತನು ಇಂದ ನಮ್ಮ ಮೇಲೆ ದಯ ತೋರಿದರೆ ಪತಿದೇವ.
ಭೋಗಾದೇವಿ. ಹೌದು ಭೋಗಾದೇವಿ.
ಏನು ಪತಿದೇವ, ಈ ಜನರ ಬಾಯಿಂದ ಗೊಡ್ಡಿ ಬಂಜಿ ಗೊಡ್ಡಿ ಬಂಜಿ ಅನ್ನೋ ಶಬ್ದ ದೂರವಾಯ್ತು ಪತಿದೇವ, ದೂರವಾಯ್ತು.
ಭೋಗಾದೇವಿ. ಹೌದು ಭೋಗಾದೇವಿ.
ಏನ್ರಿ ಪತಿದೇವ, ಆ ಆ ಕೂಸವನ್ನ ನುಡಿಯಲ್ಲಿ ಕೊಟ್ಟು ಬಿಡುವಂತಾರ ಪತಿದೇವ.
ಭೋಗಾದೇವಿ. ಭೋಗಾದೇವಿ, ಕೂಸನ್ನು ಕೊಡುವಕ್ಕಿಂತ ಮುಂಚಿತವಾಗಿ ನಿನಗ
ಏನು ಪತಿದೇವ, ಅದೇನು ಚೆನ್ನಾಗಿ ಹೇಳುವಂತರಾಗಿರಿ ಪತಿದೇವ.
ಭೋಗಾದೇವಿ, ಈ ಕೂಸಿನ ಮುಖವ ಉಳಿದು ನಾಲ್ಕು ಮಂದಿ ಹೆಂಡರಿಗೆ ತೋರಿಸಬಾರದು ಭೋಗಾದೇವಿ, ತೋರಿಸಬಾರದು.
ಏನು ಪತಿದೇವ? ಹೌದು ಪತಿದೇವ.
ಭೋಗಾದೇವಿ,
ಏನು ಪತಿದೇವ?
ಬಂಗಾರ ತೊಟ್ಟಿಲವನ್ನು ತಂದು ಬೆಳ್ಳಿ ಹಗ್ಗವನ್ನು ಹಚ್ಚಿ ಶ್ರೀ ರೇಣುಕಾ ಯಲ್ಲಮ್ಮ ಶ್ರೀ ರೇಣುಕಾ ಯಲ್ಲಮ್ಮ ಎಂದು ನಾಮಕರಣ ಮಾಡಬೇಕು ಭೋಗಾದೇವಿ.
ಆಗಲಿ ಪತಿದೇವ.
ಭೋಗಾದೇವಿ, ಈ ಕೂಸಿನ ಹತ್ತಿರ ಕಾಮಧೇನ ಕಲ್ಪಚಾಕ ಇರುವುದು ಭೋಗಾದೇವಿ.
ಇದು ಅಲ್ಲದೆ ಆಗಲಿ ಪತಿದೇವ.
ತೆಗೆದುಕೊಳ್ಳು ಭೋಗಾದೇವಿ ಕೂಸನು,
ಏನು ಪತಿದೇವ, ತಾವು ಹೇಳಿದಂತೆ ಬಂಗಾರದ ತೊಟ್ಟಿಲವನ್ನ ತಂದ ಬೆಳ್ಳಿ ಹಗ್ಗವನ್ನ ತಂದ ತೊಟ್ಲಾ ಕಟ್ಟಿ ಖುಷಿನ ನಾಮಕರಣಾದರೂ ಮಾಡುತ್ತೇನೆ ಪತಿದೇವ. ಆ ಕೂಸನನ್ನು ಕೈಯಲ್ಲಿ ಕೊಟ್ಟು ಬಿಡುತ್ತಾರ ಪತಿದೇವ.
ತೆಗೆದುಕೊಳ್ಳು ಭೋಗಾದೇವಿ.
ಏನ್ರಿ ಪತಿದೇವ,
ಭೋಗಾದೇವಿ, ಹಲೋ,
ನನಗೆ ಆಶೀರ್ವಾದ ಕೊಡುವಂತರಾಗಿರಿ ಪತಿದೇವ.
ನಿನಗೆ ಕಲ್ಯಾಣವಾಗಲಿ ಭೋಗಾದೇವಿ, ಹೋಗಿ ಬರುಂತಳ.
ಲಕ್ಷ್ಮೀಬಾಯಿ ಲಕ್ಷ್ಮೀಬಾಯಿ, ಏನ್ ಮಾಡ್ತೀಯ ಮನ್ಯಾಗ?
ಯಾಕ್ರಿ ತಾಯವ್ರ
ಏನ್ ಮಾಡಕತ್ತೀವ ಮನ್ಯಾಗ? ದಂದ ಆತ್ ಕೇಳನೆ, ದಂದ ಕೇಳಿ ನೋಡಿ ನಿನಗ.
ದಂಡ ಕೇಳಿದ್ರೇನು? ಜಗಲಿ ಮೇಲೆ ಜಳಕ ಮಾಡಿ ಬಸಲ ಪೂಜೆ ಮಾಡ್ತೀನಿ ತಾಯವ್ರ.
ಏನ್ ಮಾಡಕತ್ತೀವ?
ಜಗಲಿ ಮೇಲೆ ಜಳಕ ಮಾಡಿ ಬಸಲ ಪೂಜೆ ಮಾಡ್ತೀನಿ.
ಇದೇ ಯಾರ ಕಲ್ತಾರ ರಾಂಡಿ ಊರಾಗ ನಿಂದು ಜಗಲಿ ಮೇಲೆ ಜಳಕ ಮಾಡಿ ಬಸಲ ಪೂಜೆ ಮಾಡ್ಕೊಳ್ಳೋದು ಬಾರ ಹೊರಗ. ಅಲ್ಲ ಅಲ್ಲ ಹ್ಮ್ ಹ್ಮ್
ಯಾಕೆ ತಾಯವ್ರ?
ಏನಾಯ್ತಿವ? ಏನ್ ಮಾಡಕತ್ತೀವ ದಂದ ಮನ್ಯಾಗ ಕೇಳಿನ?
ಅಯ್ಯಯ್ಯ ನಮ್ಮವ್ವ ಜ ಜಗಲಿ ಮೇಲೆ ಜಳಕ ಮಾಡ್ದ ಬಸಲ ಪೂಜೆ ಮಾಡ್ದ.
ಅಲ್ಲ, ಇದು ಯಾರ ಕೆಲಸ ಇವ ನಿನ್ನ ಕೆಲಸ ಇದು?
ದಾಳಕ್ಕೆ ನಮ್ಮ ಅತ್ತಿ ಕೆಲಸ, ನಮ್ಮ ಅತ್ತಿ
ನಿಮ್ಮ ಮತ್ತೆ ಯಾವತ್ತೀವ?
ನಮ್ಮ ಅತ್ತಿ ಯಾರು ದೂರ ಕೂತಾರ ಯಾರಿಗೆ ಹೇಳಿನ.
ಅಲ್ಲ
ಮತ್ತೆ ಅಲ್ಲ ಸನಿ ಬಂದ್ರ ನಿಮ್ ಹೆಸರು ತಗೋತಿದ್ರ.
ಅಲ್ಲ, ಯಾವಾಕ್ಯಾರ ಚಲೋ ಸೀರಿ ಚಸ್ಮಾ ಇದ್ದಕ್ಕೆ ಹಿಡಿಯವನೇ ಅತ್ತಿನ.
ಆ ಇಲ್ಲ, ನಾನು ಅತ್ತಿ ಕಾಣಿಸಿದ್ರು ಸೀದಾ ನೋ ಶೂಟ್ರು ಕೂತಾಳ ಮತ್ತೆ ನೋಡಿ
ಎಲ್ಲಿ ಎಳೆಯವ? ಇಲ್ಲಿ ಕೂತಾಳೆ ನಿಮ್ಮ ಮುಂದೆ.
ಮತ್ತೆ ಬಾಯಿ ಕೈ ಹಚ್ಕೊಂಡ ಮತ್ತೆ
ಆಗಲಿ ಬಿಡಿವ.
ತಾಯ ನಾನು ಯಾಕಂದೇವ?
ಓಯ್ವ, ಯಾಕರ್ದಿನ ಈ ಸದ್ಯಕ್ಕೆ ನನ್ನ ಮನೆಯಲ್ಲಿ ತೊಟ್ಟಲು ಕಾರ್ಯಕ್ರಮ ಇರುವುದು ನೋಡಿವ.
ಹೌದೇವ ಯಾವ ತಾಯಾರ ತೊಟ್ಲ ಕಾರ್ಯಕ್ರಮ ಆದಂತ ಹೇಳಿದೇವ.
ಓಯ್ವ, ಹೇಳ್ದ
ಕೂಸು ಎಲ್ಲಿದು, ಯಾವಾಗ ತಂದ್ರಿ, ಯಾರ್ದು, ಎಲ್ಲಿದು ಬಿತ್ತಿತ್ತು ಹಾದ್ಯಾಗ.
ಅಲ್ವ, ನಮ್ಮ ರಾಜರು ಹನ್ನೊಂದೆರಡು ಇಪ್ಪತ್ನಾಲ್ಕು ಅನುಷ್ಠಾನವನ್ನು ಮಾಡಿ
ಹಾ ಇಪ್ಪತ್ನಾಲ್ಕು ವರ್ಷ ಅನುಷ್ಠಾನ ಮಾಡಿ
ಮಾಡಿ ಒಂದು ಹೆಣ್ಣು ಖುಷಿ ಪಡ್ಕೊಂಬಂದಾರ ನೋಡ.
ಚಲೋ ಆಯ್ತಲ್ಲ ಏಟಕ್ ಮಾಮ ನೋಡಿ ನೀನು ಹಿಂಗೆ ಮಾಡಿ ಮತ್ತ ಹಂಗ.
ಅದರ ಸಲುವಾಗಿ ಬಂಗಾರ ತೊಟ್ಟಿಲವನ್ನ ತಂದು ಬೆಳ್ಳಿ ಹಗ್ಗವನ್ನ ತಂದ ತೊಟ್ಲಾ ಕಟ್ಟಿ ಐದು ಮಂದಿ ಚೊಕ್ಕ ಮುತ್ತದಾರನ್ನ ಕರೆಸಿ ನನ್ನ ಕಂದಾಗ ಜೋಗುಳಪದ ಹಾಡಿ ನಾಮಕರಣ ಮಾಡ್ಬೇಕು ನೋಡ.
ಹಾ ತಾಯಾರ ನಮ್ಮ ಮನ್ಯಾಗ ಹನ್ನೆರಡು ಮಂದಿ ಸತ್ಯರ್ದೇವ.
ಓಯ್ವ, ಹನ್ನೆರಡು ಮಂದಿ ಇದ್ದಾರ ನಮ್ಮ ಮನ್ಯಾಗ, ಅವ್ರ ಹೆಸರಾದ್ರೆ ಹೇಳ್ಬೇಕು ನೋಡ.
ಹೌದೇವ. ಅವ್ರ ಹೆಸರು ಬಿಗ್ತಾನ ಮಾಡ್ತೇನು?
ಹಂಗಲ್ಲವ್ವ, ನನ್ನ ಕಂದ ನಾಮಕರಣ ಮಾಡ್ಬೇಕಾದ್ರೆ ಹೆಸರಾದ್ರೆ ಹೇಳ್ಬೇಕು ನೋಡ.
ಏ ತಪ್ಪಲೇಕಪ್ಪ, ಬರೀ ಇಲ್ಲೇ ಟು ಟು ಮಾಡ್ತಾವ ಮನೆ ಅನು ನೈ. ತಾಯಾರ ಅವ್ರ ಹೆಸರು ಹೇಳ್ಬೇಕೇನ್ರಿ?
ಓಯ್ವ, ಹೆಸರು ಹೇಳ್ಬೇಕು ನೋಡಿವ.
ಹೇಳ್ತೀನಿ ಕೇಳ.
ಹೇಳಿವ.
ಮೂರು ಮಂದಿ ಗಂಡಗ್ ಬಿಟ್ಟಾರಿದ್ದೇವ.
ಅಲ್ಲ, ಗಂಡ ಬಿಟ್ಟವ್ರು ಚಾಸಕ್ ಬರಂಗಿಲ್ಲ ನೋಡ, ಅವರು ಬರಂಗಿಲ್ಲ ನೋಡ.
ಹಾ ಬರ್ಲ ಇನ್ನ ಒಂಬತ್ತು ಮಂದಿ ಇದ್ದೇವ.
ಅವ್ರು ಯಾರ್ಯಾರಿವ?
ಮೂರು ಮ ಹ್ಞೂ ಬಾ ಇತ್ತ ನೀವು ಒಳಗೆ ಬಾ ಹಂಗೆ.
ಅಲ್ಲ, ಕೇಳ್ಬೇಕಾಗ್ತದಲ್ಲ.
ತಾಯಾರ
ಓಯ್ವ, ಅವರು ಗಂಡ ಬಿಟ್ಟವ್ರು ಚಾಸಕ್ ಬರಂಗಿಲ್ಲ ನೋಡ, ಅವ್ರು ಯಾರ್ಯಾರಿವ?
ಇನ್ನ ಒಂಬತ್ತು ಮಂದಿ ಯಾರ್ಯ? ಅವ್ರು ಯಾರಂದ್ರ ಮೂರು ಮಂದಿ ಗಂಡ ಸತ್ತವ್ರು. ಏ ಡಬ್ಬೆ ಮಾಮ ಹೇಳ್ತಿಲ್ಲ ನೋಡಿ ಹ್ಯಾಂಗ ಹೊಡಿತಾಳ ತಾಯಾರ.
ಓಯ್ವ,
ಯಾಕೆ ಯಾಕೆ ಹೊಡೆದೇವ?
ಅಲ್ಲವ, ಇವರು ಚಾಸಕ್ ಬರಂಗಿಲ್ಲ ನೋಡ, ಗಂಡ ಸತ್ತವ್ರು ಬಿ ಅವರು ಚಾಸಕ್ ಬರಂಗಿಲ್ಲ.
ಬರ್ಲ ಇನ್ನ ಆರು ಮಂದಿ ಇದ್ದೇವು.
ಅವ್ರು ಯಾರ್ಯಾರಿವ?
ಅವ್ರು ಯಾರಂದ್ರ ಏಯ್ ನಗ್ತಿ ಮಾಮಾನಿ. ತಾಯಾರ ಮೂರು ಮಂದಿ ಹುಡುಕಿಯವರು
ಓಯ್ವ, ಅವರು ಚಾಸಕ್ ಬರಂಗಿಲ್ಲ ನೋಡ, ಅವರು ಚಾಸಕ್ ಬರಂಗಿಲ್ಲ.
ಇವ್ರು ಬರ್ಲ ಮತ್ತೆ ಯಾರ ಕೈ ಅಂತ ಬರ್ತಾರೆ ನಿಮ್ಗೆ?
ಚೊಕ್ಕ ಅಚ್ಚ ಮುತ್ತದಾರ ಬರ್ತಾರ ನೋಡ, ಅವ್ರು ಯಾರ್ಯಾರಿವ?
ಇನ್ನ ಮೂರು ಮಂದಿ ಯಾರು ನೋಡಿವ. ಅವ್ರು ಯಾರಂದ್ರ ಹಾದಿಮಾನಿ ಮಾತಂಗಿ, ದೇವಳ ಸತ್ಯವ, ಮೇಲುಪ್ಪ ಕರ್ಯವ.
ಆದಿಮನೆ ಮತ್ತಂಗಿ ಜೋಗುಳ ಸತ್ಯವ. ಅಲ್ಲ, ಆದಿಮನಿ ಮಾತಂಗಿ ಜೋಗುಳ ಸತ್ಯವ ಮೇಲು ಪ್ರಕರ್ಯವ, ಇವ್ರು ಮೂರು ಮಂದಿನಾದ್ರ ಕರಸ.
ಹಾ ಆರು ಮಂದಿ.
ಆರು ಮಂದಿನ ಟೇಪಿನ ಮಾಮ ಕೊಟ್ಟು ಹೋಗ ನನ್ನ ಆಟ ಹೆಂಗ ಹಚ್ಚ ನೋಡ, ಕೊಯ್ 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 ಹತ್ತಾಗತ್ತಾನ.
ಏ ಟೇಪಿನ ಮಾವ ಚಂದ್ರ ಅವನಿಗೆ ಕೊಡಲ್ಲ, ನಾವು ಯೂಟ್ಯೂಬ್ ಅಮ್ಮ ಕೊಡ್ತೇವೆ ಬೆಳಗನ.
ಯಾರಿಗ್ ಕೊಡ್ತೀವ? ಆಗ್ಲಿವ, ಅವ್ರಾದ್ರ ಕರಸ
ತಂಗಿ ತಯಾರ ನಮ್ಮ ಮನ್ಯಾಗ ಸಣ್ಣ ತಂಗಿ ಹಾಕಿರ್ಲೇನ್ರಿ?
ಕರಿಯವ.
ಏ ತಂಗಿ
ಯಾಕ ಯಾಕ
ಬಂದ್ ನೋಡ್ರಿ ಪಾತ್ರಗಿತ್ತಿ ನೋಡ್ರಿ ಹ್ಯಾಂಗ ಸೀಟ.
ಯಾಕೆ ಕರ್ದೇವ?
ತಾಯವರೇ, ತಂಗಿ, ಈ ಸದ್ಯ ನಮ್ಮ ತಾಯಾರು ಏನ್ ಹೇಳಿದ್ರು ಗೊತ್ತಾ?
ಹಾ ಹಾ ಏನ್ ಹೇಳಿದ್ರಿವ?
ಅವರಾದ್ರು ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಅನುಷ್ಠಾನಗೈದು ಆ ಪರಮಾತ್ಮ ಅವರು ಭಕ್ತಿಗೆ ಮೆಚ್ಚಿ ಹೆಂಡ ಕುಶ ಕೊಟ್ಟಿದ್ದಾರಂತೆ.
ಹಾ ಹಾ ಹೌದ್ ನೋಡವ.
ಈ ಸದ್ಯ ನಾವು ನೀವು ಈ ಕುಳಿತಂತ ಅಕ್ಕ ತಂಗಿಯರು ಏನ್ ಮಾಡ್ಬೇಕು ಗೊತ್ತಾ?
ಏನ್ ಮಾಡ್ಬೇಕವ?
ಬಂಗಾರ ಕಟ್ಟಿದ ಕಟ್ಟಿ ಬೆಳ್ಳಿ ಶಿಲೆಗೆ ಹಚ್ಚಿ ಈ ಕುಳಿತಂತ ನಮ್ಮ ಅಕ್ಕ ತಂಗಿರಿ ಅಣ್ಣ ತಮ್ಮರು ಕರೆಸಿ ಜೋಗಳು ಪಡ್ಬೇಕಾಗ್ಯದ.
ಹಾ ಹಾ ಹಾ
ತೊಟ್ಲು ಕಟ್ಟು ತಂಗಿ.
ಕಟ್ಟೆ ನೋಡವ.
ತಂಗಿ, ಆ ಖುಷಿಗೆ ತೊಟ್ಲಾಗ ತಾಯಿಗೆ ಹಾಕತ್ ಹೇಳಲ್ಲ.
ವಾ
ಏ ಗಡ್ಡಿ ತಾಯಿಗೆ ಹಾಕತ್ ಹೇಳ.
ಹಾಕ್ರಿ ತಾಯವ್ರ. ಹಿಂಗೆ ಹಿಂಗೆ.
ಈ ಸದೆ ಈ ಸೋರೆಗೆ ಗ್ರಾಮದಲ್ಲಿ ತಿಳಿಸುವುದೇನೆಂದರೆ, ಎಲ್ಲಮ್ಮ ನಾಟಕ ತರಿಸಿದ್ರಿ. ಈ ಎಲ್ಲಮ್ಮ ಜಾತ್ರೆ ಅದ, ಇಂದ ಕೋಗುಟ್ನೂರ ದೊಡ್ಡಬಾನದ, ನಾಳೆಗೆ ಆಗ್ಯದ. ಈ ಸದ್ಯ ನಿಮಗೆ ಕೇಳ್ಕೊಳ್ಳೋದು ಏನಂದರೆ, ಈ ಸದ್ಯ ಎಲ್ಲರೂ ತೊಟ್ಲ ಕಾರ್ಯಕ್ರಮ ಮಾಡೋದ, ತೊಟ್ಲ ಹಾಕೊಂಡ್ ನಡೆದದ. ಈ ಕುಳಿತಂತ ಅಕ್ಕ ತಂಗಿಯರು ಅಣ್ಣ ತಮ್ಮರು ಬಾಗಿಲಕ್ಕೆ ಬಂದು ತೊಟ್ಲ ರೊಕ್ಕ ಹಾಕಿ ತಾಯಿ ಭಂಡ್ರ ಹಚ್ಕೊಂಡು ಹೋಗ್ಬೇಕು. ಬರೋ ವರ್ಷ ನಿಮ್ ತಾಯಿ ಒಳ್ಳೇದ್ ಮಾಡ್ತಾಳ ಅಂತ ನೀವು ಕಳ್ಕೊಂಡ ಕೈ ಮುಗಿದು ಕೇಳ್ಕೊಡ್ತೇವೆ. ಎಲ್ಲ ತಾಯಿದೇರ ಅಣ್ಣ ತಮ್ಮ ತೊಟ್ಲಿಗೆ ಬರ್ಬೇಕು.
ಪರಮಾತ್ಮ ನೊರ ಪುತ್ರಿ ಪರಮತಿಗೆ ಶಿವಪುತ್ರಿ, ಪರಮಾತ್ಮ ನೊರ ಪುತ್ರಿ ಪರಮತಿಗೆ ಶಿವಪುತ್ರಿ, ರೇಣುಕ ರಾಜನ ಮಗಳಾಗಿ ಜನಜಾಳ ಜಾಜ, ರೇಣುಕ ರಾಜನ ಮಗಳಾಗಿ ಜನಜಾಳ ಜಾಜ.
ಆ ಪರಮಾತ್ಮ ನರಪತ್ರೆ ಪರಮತಿಗೆ ಶಿವಪತ್ರೆ, ಪರಮಾತ್ಮ ನರಪತ್ರೆ ಪರಮತಿಗೆ ಶಿವಪತ್ರೆ, ರೇಣುಕ ರಾಜನ ಮಗಳಾಗಿ ಜನಜಾಲ ಜಾಜ, ರೇಣುಕ ರಾಜನ ಮಗಳಾಗಿ ಜನಜಾಲ ಜಾಜ.
ಪರಮಾತ್ಮನರ ಪುತ್ರಿ ಪರಮತಿಗೆ ಶಿವಪುತ್ರಿ, ಪರಮಾತ್ಮನರ ಪುತ್ರಿ ಪರಮತಿಗೆ ಶಿವಪುತ್ರಿ, ರೇಣುಕ ರಾಜನ ಮಗಳಾಗಿ ಜನಜಾಳ ಜಾಜ, ರೇಣುಕ ರಾಜನ ಮಗಳಾಗಿ ಜನಜಾಳ ಜಾಜ.
ಆ ಪರಮಾತ್ಮ ನರಪತ್ರೆ ಪರಮತಿಗೆ ಶಿವಪತ್ರೆ, ಪರಮಾತ್ಮ ನರಪತ್ರೆ ಪರಮತಿಗೆ ಶಿವಪತ್ರೆ, ರೇಣುಕ ರಾಜನ ಮಗಳಾಗಿ ಜನಶಾಲ ಜಾಜ, ರೇಣುಕ ರಾಜನ ಮಗಳಾಗಿ ಜನಶಾಲ ಜಾಜ.
ಸಕ್ಕರೆ ಪವಿತ್ರ ಬಳಲ ಬಟ್ಟಲ ತುಂಬಿ, ಸಕ್ಕರೆ ಪವಿತ್ರ ಬಳಲ ಬಟ್ಟಲ ತುಂಬಿ, ತುತ ಮಾಡಿ ಉಣಸಿದರ ಕೋಲು ಕೋಲು ನಗತಾಳ ಜ, ತುತ ಮಾಡಿ ಉಣಸಿದರ ಕೋಲು ಕೋಲು ನಗತಾಳ ಜ.
ಆ ಸಕ್ಕರೆ ಪವಿತ್ರ ಬಳಲು ಬಟ್ಟಲ ತುಂಬಿ, ಸಕ್ಕರೆ ಪವಿತ್ರ ಬಳಲು ಬಟ್ಟಲ ತುಂಬಿ, ಪುಟ್ಟು ಮಾಡಿ ಒಣಸಿದರ ಕೋಲು ಕೋಲು ನಗುತ್ತಾಳ ಜಾಜ. ಪುಟ್ಟು ಮಾಡಿ ಒಣಸಿದರ ಕೋಲು ಕೋಲು ನಗುತ್ತಾಳ ಜಾಜ.
ನೀರನ ನೋಡಿ ಸೂರ್ಯ ಚಂದರ ಬೇಡಿ, ನೀರನ ನೋಡಿ ಸೂರ್ಯ ಚಂದರ ಬೇಡಿ, ಅದರಂತೆ ತಾಬೇಡಿ ಹಠ ಮಾಡಿ ಎಳತಾಳ ಜಾಜ. ಅದರಂತೆ ತಾಬೇಡಿ ಹಠ ಮಾಡಿ ಎಳತಾಳ ಜಾಜ.
ವೀರಾನಂದಿರ ನೋಡಿ ಸೂರ್ಯ ಚಂದಿರ ಬೇಡಿ, ವೀರಾನಂದಿರ ನೋಡಿ ಸೂರ್ಯ ಚಂದಿರ ಬೇಡಿ, ಅದರಂತೆ ತಾವೇ ಹಠ ಮಾಡಿ ಅಳ್ತಾಳ ಜಾಜ. ಅದರಂತೆ ತಾಬೇಡಿ ಹಠ ಮಾಡಿ ಅಳ್ತಾಳ ಜಾಜ.
ಅದರಂತೆ ತಾಬೇಡಿ ಹಠ ಮಾಡಿ ಎಳತಾಳ ಜಾಜ. ಅದರಂತೆ ತಾಬೇಡಿ ಹಠ ಮಾಡಿ ಎಳತಾಳ ಜಾಜ.
ಅದರಂತೆ ತಾಬೇಡಿ ಹಠ ಮಾಡಿ ಅಳ್ತಾಳ ಜಾಜ.
ಬರ್ರಿ ಬರ್ರಿ, ಎದ್ದು ಬರ್ರಿ ಮುಂದಂಗೆ ಎಲ್ಲರೂ ಬಂದು ರೊಕ್ಕ ಹಾಕ್ಬಿಡ್ದು ಕೊಟ್ಟಾಗ.
ಅದರಂತೆ ತಾಬೇಡಿ ಹಠ ಮಾಡಿ ಅಳ್ತಾಳ ಜಾಜ.
ತಂಗಿ, ದುಡ್ಡು ಮಂದಿ ಏನಲ್ಲಕತ್ತಾರ ಇವ್ರು ಸೊರೆಗ ಊರಾಗ?
ಏನೈತವ? ಏನಲ್ಲ ತರಕ?
ಅಯ್ಯೋ, ಹುಟ್ಟಿಗೆ ರಂಡ್ಯಾರ ಗೋಡ್ರ ರಂಡ್ಯಾರ ಬಂದ್ರು ಒಂದೇ ಪದ ಮಾಡಿದ್ರು ನೋಡ್ಲಕತ್ತಾರ, ಜೋಡ್ ಮಾಡಲಕತ್ತಾರ ನೋಡಿವ.
ಹೌದ್ ನೋಡ್ಯವ.
ಮಾಡ್ಬೇಕಿಲ್ಲ ಜೋಡ ಆಗ್ಲಿವ. ಇವ ಯಾಕೋ ಹೆಣ್ಮಕ್ಳು ಯಾಕೋ ಎದ್ದು ಬರ್ಲಾಗ್ಯಾರ.
ಬರ್ತಾರೆ ಬರ್ತಾರೆ.
ನನ್ನ ಹಾಟೆನ್ ರೊಕ್ಕ ಕೊಟ್ಟವಿಲ್ಲ ಗಂಡ್ರ ತಿನ್ನ ಇವ್ರ ಕೈಯಾಗ ರೊಕ್ಕ ಇಟ್ಟು ಹೊತ್ತು ಹೊಡ್ರಾಗ ಇರುದಿಲ್ಲ. ಇವ ಬಂದ್ ತೊಟ್ಲಾಗ ಹಾಕ್ರಿ. ಆ
ಕಾಳಮನಮನೆಯ ಶರಣ ರಾಜ, ಕಾಳಮನಮನೆಯ ಶರಣ ರಾಜ,
ಕಾಳ ಮನ ಮನೆಯ ಶರಣರ, ಕಾಳ ಮನ ಮನೆಯ ಶರಣರ,
ಕಾಳಮನಮನೆಯ ಶರಣ ರಾಜ, ಕಾಳಮನಮನೆಯ ಶರಣ ರಾಜ.
ಕಾಳ ಮನೆ ಮನೆಗೆ ಶರಣರಚು ಭಕ್ತರು, ಕಾಳ ಮನೆ ಮನೆ ಶರಣರಚು ಭಕ್ತರು, ತಾಯಿ ಬಾಗಿಲಕ ನೀವು ಬರಬೇಕ ಜೋ ಜೋ, ದೇವಿ ಬಾಗಿಲಕ ನೀವು ಬರಬೇಕ ಜೋ ಜೋ.
ತಾಯಿ ಬಾಗಿಲ್ಕ ನೀವು ಬರಬೇಕ ಜೋ ಜೋ, ದೇವಿ ಬಾಗಿಲ್ಕ ನೀವು ಬರಬೇಕ ಜೋ ಜೋ.
ತಾಯಿ ಬಾಗಿಲಕ ನೀವು ಬರಬೇಕ ಜೋ ಜೋ, ದೇವಿ ಬಾಗಿಲಕ ನೀವು ಬರಬೇಕ ಜೋ ಜೋ.
ತಾಯಿ ಬಾಗಿಲ್ಕ ನೀವು ಬರಬೇಕ ಜೋ ಜೋ, ದೇವಿ ಬಾಗಿಲ್ಕ ನೀವು ಬರಬೇಕ ಜೋ ಜೋ.
ತಾಯಿಯ ಬಾಗಿಲಕ ನೀವು ಬರಬಾರ, ತಾಯಿಯ ಬಾಗಿಲಕ ನೀವು ಬರಬಾರ, ತೊಟ್ಲಾಗ ರೊಕ್ಕ ಹಾಕೋಗರವ್ವ ಜೋ ಜೋ, ತೊಟ್ಲಾಗ ರೊಕ್ಕ ಹಾಕೋಗರವ್ವ ಜೋ ಜೋ.
ತೊಟ್ಟಿಲ್ದಾಗ ರೊಕ್ಕ ಹಾಕೋಗರವ್ವ ಜೋ ಜೋ, ತೊಟ್ಲಾಗ ರೊಕ್ಕ ಹಾಕೋಗರವ್ವ ಜೋ ಜೋ.
ತೊಟ್ಲಾಗ ರೊಕ್ಕ ಹಾಕೋಗರವ್ವ
ಜೋ ಜೋ ತೊಟ್ಲಗರಕ್ಕ ಹಾಕೋಗರಿವ್ವ ಜೋ ಜೋ.
ಆ ತೊಟ್ಲಗರಕ ಹಾಕಗರವ್ವ ಜ ಜ, ತೊಟ್ಲಗರಕ ಹಾಕಗರವ್ವ ಜ ಜ.
ನೀಲಿ ಹಚ್ಚಡದವ್ರ ನೀಲಿ ಬಾವಡದವ್ರ ನೀಲ ಮನಮನಿಯ ಶರಣರ್ಯ ಜೋ, ನೀಲ ಮನಮನಿಯ ಶರಣರ್ಯ ಜೋ.
ಓ ಆ ನೀಲಮನ್ಮಣಿಯ ಶರಣರ ಜ ಜ, ನೀಲಮನ್ಮಣಿಯ ಶರಣರ ಜ ಜ.
ನೀಲ ಮನಿ ಬರಿಗೆ ಶರಣರಸು ಭಕ್ತರು, ನೀಲ ಮನಿ ಶರಣರಸು ಭಕ್ತರು, ತಾಯಿ
ತಾಯಿ ಬಾಗಿಲ್ಕ ನೀವು ಬರಬೇಕ ಜ ಜ, ತಾಯಿ ಬಾಗಿಲ್ಕ ನೀವು ಬರಬೇಕ ಜ ಜ, ತಾಯಿ ಬಾಗಿಲ್ಕ ನೀವು ಬರಬೇಕ ಜ ಜ, ದೇವಿ ಬಾಗಿಲ್ಕ ನೀವು ಬರಬೇಕ ಜ ಜ.
ದೇವಿ ಬಾಗಿಲ್ಕ ಹೆಸರು ಹಚ್ಚಡದವ್ರೆ ಹಸಿರ ಬಾವಡದವ್ರೆ ಹೆಸರೇ ನೀಡ ಬೇಕಾದವ್ವ ಜೋ ಜೋ, ಹೆಸರು ಇಡಬೇಕ ಹೇಳದವ್ವ ಜೋ ಜೋ.
ಹೆಸರಿಡಬೇಕ ಹೇಳಾರ್ದವ್ವ ಜ ಜ, ಹೆಸರಿಡಬೇಕ ಹೇಳಾರ್ದವ್ವ ಜ ಜ.
ಹೆಸರು ಇಡಬೇಕ ಹೇಳದವ್ವ ಜೋ ಜೋ, ಹೆಸರು ಇಡಬೇಕ ಹೇಳದವ್ವ ಜೋ ಜೋ.
ಹೆಸರಿಡಬೇಕ ಹೇಳಾರ್ದವ್ವ ಜ ಜ, ಹೆಸರಿಡಬೇಕ ಹೇಳಾರ್ದವ್ವ ಜ ಜ.
ಬಾನುತಿ ಬಾನುತಿ ಒಯ್ಯನ ಮಾರುತಿ, ಬಾನುತಿ ಬಾನುತಿ ಒಯ್ಯನ ಮಾರುತಿ, ಕಣ್ಣಿ ಕಾಡಿಗಾಕಿ ಕಂದನ ಕುರ್ತ ಜೋ ಜೋ, ಕಣ್ಣಿ ಕಾಡಿಗಾಕಿ ಕಂದನ ಕುರ್ತ ಜೋ ಜೋ.
ಆ ಕಣ್ಣಿ ಕಾಡಿಗೆ ಚಿಕಂದನ್ ಮೇಲೆ ಕುರ್ತಾ ಜ ಜ, ಕಣ್ಣಿ ಕಾಡಿಗೆ ಚಿಕಂದನ್ ಮೇಲೆ ಕುರ್ತಾ ಜ ಜ.
ಕಣ್ಣಿ ಕಾಡಿಗಾಕಿ ಕಂದನ ಮನೆ ಕುರ್ತ ಜೋ ಜೋ, ಕಣ್ಣಿ ಕಾಡಿಗಾಕಿ ಕಂದನ ಮನೆ ಕುರ್ತ ಜೋ ಜೋ.
ಆ ಕಣ್ಣಿ ಕಾಡಿಗೆ ಚಿಕಂದನ್ ಮೇಲೆ ಕುರ್ತಾ ಜ ಜ, ಕಣ್ಣಿ ಕಾಡಿಗೆ ಚಿಕಂದನ್ ಮೇಲೆ ಕುರ್ತಾ ಜ ಜ.
ಕಣ್ಣಿಗೆ ಕಡಿಗಾಕಿ ಕಂದನ ಮನೆ ಕುರ್ತ, ಕಣ್ಣಿಗೆ ಕಡಿಗಾಕಿ ಕಂದನ ಮನೆ ಕುರ್ತ, ತಾಯಿ ನಿನ್ನ ಮಗಳ ಹೆಸರ ಏನಿಡಲೆವ್ವ ಜೋ ಜೋ, ದೇವಿ ನಿನ್ನ ಮಗಳ ಹೆಸರ ಏನಿಡಲೆವ್ವ ಜೋ.
ಆ ತಾಯಿ ನಮ್ಮ ಹತ್ರ ಏನಿಡಲವ್ವ ಜ ಜ, ದೇವಿ ನಮ್ಮ ಹತ್ರ ಏನಿಡಲವ್ವ ಜ ಜ.
ರೇಣುಕ ರಾಜನ ಮಗಳ ಹೆಸರ ಇಡಬೇಕ, ರೇಣುಕ ರಾಜನ ಮಗಳ ಹೆಸರ ಇಡಬೇಕು, ಕರಿವ ಕರಿಯವ್ವ ರೇಣುಕನೆಂದು ಕರಿವ ಕರಿಯವ್ವ ಜೋ ಜೋ.
ಎಲ್ಲ ಮನೆಯಂದು ಜ ಜ, ರೇಣುಕನೆಂದು ಆ ಎಲ್ಲ ಮನೆಯಂದು ಕರಿವ ಗರೆವ್ವ ಜ ಜ, ರೇಣುಕನೆಂದು ಕರಿವ ಗರೆವ್ವ ಜ ಜ.
ಎಲ್ಲ ಮನೆಯಂದು ಕರಿವ ಕರಿಯವ್ವ ಜೋ ಜೋ, ರೇಣುಕನೆಂದು ಕರಿವ ಕರಿಯವ್ವ ಜೋ ಜೋ,
ಎಲ್ಲ ಮನೆಂದು ಕರಿವ ಗರೆವ್ವ ಜ ಜ, ರೇಣುಕನೆಂದು ಕರಿವ ಗರೆವ್ವ ಜ ಜ.
ತಂಗಿ, ತಾಯಿ ಕೇಳಲ್ಲ ಕಂದನ ಹೆಸರು ಏನ್ ಇಡಬೇಕು?
ಓ
ತಾಯಿ ಕೇಳೋ ಕಂದನ ಹೆಸರು ಏನ್ ಇಡಬೇಕು?
ತಾಯಾರು ಕೇಳ್ಬೇಕೇನ?
ಹೌದಿವ
ತಾಯಾರ ಏನ್ ಇಡ್ಬೇಕ ನಿಮ್ ಕಂದನ ಹೆಸರ?
ಏನಾಯ್ತಿವ? ನನ್ನ ಗಂಡನ ನಾಮಕರಣ ಇವ ರೇಣುಕ ರಾಜನ ಮಗಳು ರೇಣುಕ ಎಲ್ಲಮ್ಮ, ರೇಣುಕ ಎಲ್ಲ ಅಂತ ನಾಮಕರಣ ಮಾಡ್ಬೇಕು ನೋಡು.
ಹೌದ್ ನೋಡ.
ಅವೇ ತಾಯ ತಾಯ ನಮ್ಮ ಅಕ್ಕ ಒಬ್ಬ ಬಂದಾಳ್ರಿ, ಬಿಳಿ ಸೀರೆ ಉಟ್ಕೊಂಡು ಹಣೆಯಲ್ಲಿ ಬಂಡ್ರ ಹಚ್ಕೊಂಡು ತಾಯಿ ನಮ್ಮ ಸಣಿ ಮಾಡಿ ಬಂದಾಳ.
ಓ ಬಂದಾಳ ನೋಡಿವ, ನಮ್ಮ ಅಕ್ಕ ಕರ್ಸೀನಿ. ಹುಡ್ಕೊಂಡ್ ಬಂದಾಳ ಇವ, ಅಟ್ಕೊಂಡ್ ಬಂದಾಳ, ಬಂದಾಳ ನೋಡ.
ಯಾಕ ಈ ಕಂದನ ಹೆಸರು ಇಡಲಿವ?
ರೇಣುಕ ರಾಜನ ಮಗಳು ಎಲ್ಲಮ್ಮ ಎಲ್ಲಮ್ಮ.
ಎಲ್ಲಮ್ಮ ಎಲ್ಲಮ್ಮ ಕುರ್ರ್, ಎಲ್ಲಮ್ಮ ಎಲ್ಲಮ್ಮ ಕುರ್ರ್.
ತಂಗಿ, ಅಕ್ಕ ಅಂತ ಇಟ್ಳು, ಸಣ್ಣ ತಂಗಿ ನೀ ಇಡಲ್ಲ.
ಯಾಕ ಇಟ್ಲ ನೋಡ.
ಹೌದು ಹೌದು.
ಹಾಗಾದ್ರೆ ಇಡ್ಬೇಕೇನ?
ರೇಣುಕ ರಾಜನ ಮಗಳು ರೇಣುಕಾ ರೇಣುಕಾ ಕುರ್ರ. ರೇಣುಕ ರಾಜನ ಮಗಳು ರೇಣುಕಾ ರೇಣುಕಾ ಕುರ್ರ.
ತಂಗಿ
ಓವ
ತಂಗಿ ಹೆಸರು ತೆಗೆದ ಆಯ್ತು.
ಯಾಕೆ ಅಕ್ಕ? ಆಯ್ತು ನೋಡ.
ಇನ್ನ ತಯಾರು ಕೂಸ್ ತಯಾರು ಕೂಡಿ ಮನೆ ಹೋಗೋ ನಡೆಯಲ್ಲ.
ಹಾ ನಡೆಯ ಹೋಗೋಣ.
ಏ ತಯಾರ, ನಾವು ಹೋಗ್ಬರ್ತೇವೆ, ಹಸಿರು ಮಾಡಿವ.
ಓವ ಅಲ್ಲ, ನನ್ನ ಕಂದಾಗ ಬಂಗಾರ ತೊಟ್ಟಿಲ್ಲ ಅಂತಂದ ಬೆಳ್ಳಿ ಆಗವಂತಂದು ತೊಟ್ಲಾ ಕಟ್ಟಿ ನಾಮಕರಣ ಮಾಡ್ರಿವ.
ಹೌದಿವ
ಎಲ್ಲಾನು ತಿಂದಿರಿ ಅವಂದ. ಅವನ್ ನಿಮ್ ನಿಮ್ ಗಂಡ್ರ ಹೆಸರು ಹೇಳಿ ಮನೆಗೆ ಹೋಗ್ಬೇಕು ನೋಡ.
ತಾಯಾರ, ಕಾರ್ ಯಾರ ಮನೆಗೆ ಆಗ್ಯದೇವ?
ಓಯವ ಅಯ್ಯ ಕಾರಣ ನಾನು ಮನ್ಯಾಗ ಆಗ್ಯದ ನೋಡ.
ಮಗ ನೀ ಹೇಳಲಿವ.
ಹಲೋ ಹಲೋ ಅಯ್ಯ ನಾ ಹೇಳ್ಬೇಕನ್ನ ಹೇಳ್ತೀನಿ ಕೇಳುವ.
ಹೌದೇವಾ? ಹೇಳ,
ಕಾಲಿಗೆ ಕಾಲುಂಗರ ಚಂದ, ಕೊರಳಿಗೆ ಮಂಗಲ್ಯ ಚಂದ.
ಎಷ್ಟು ಅವಸರ ಮಾಡ್ತೀವ?
ಕಾಲಿಗೆ ಕಾಲುಂಗರ ಚಂದ, ಕೊರಳಿಗೆ ಮಂಗಲ್ಯ ಚಂದ, ನನಗ ನನ್ನ ಪತಿದೇವರ ಚಂದ ರೇಣುಕ ರಾಜ ನೋಡಮ್ಮ.
ಹಾ, ಯಾವ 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 ನಾವಲ್ಲ ಎಂತ ರಾಜ ಮಾಡ್ಕೊಂಡೆ ಯವ್ವ.
ನಿಮ್ಮ ಅಂತ ಇವ ರಾಜಗಳು.
ದವಳಕ್ಕೆ ಹೋಗು, ನೀ ಕೇಳಬಾರ್ದು, ನಾ ಹೇಳಬಾರ್ದು.
ಅದ್ಯಾಕೆ ಇವಾಗ ಕೊಳ್ಳ ಕೂಳ ಕಟ್ಟೆ ಅನ್ನಂದ್ರೆ ನಿನ್ನ ಗಂಡನ ಹೆಸರು ಹೇಳ್ಬೇಕು ನೋಡ.
ಯಾನ್ ಹೇಳಬೇಕ?
ಏನ್ ಹೇಳ್ಬೇಕ?
ಚಂದ ಅಂತ ಅಂತ ನನ್ನ ಗಂಡನ ಐಸಿರ ಕೇಳ್ತಿಲ್ಲ,
ಕೇಳ್ಬೇಕು ನೋಡ,
ನನ್ನ ಗಂಡನ ಔಷಧ ಕೇಳ್ತಿಲ್ಲ.
ಕೇಳ್ಬೇಕಲ್ಲ.
ಚಂತನ ಸಿಕ್ಕಾಪಟ್ಟೆ ಬಸ್ ಸ್ಟ್ಯಾಂಡ್ದಾಗ ಕುಡಿತಾನ, ಆ ಗಟ್ರದ ಒದ್ದಾಡ್ತಾನ. ಅವನ ಹೆಸರು ನಾ ಹ್ಯಾಂಗ ಹೇಳಿ
ಅಲ್ಲ, ಕೊಳ್ಳ ಗುಳ ಕಟ್ಟೆ ಅನ್ನಂದ್ರ ಅವನೇ ನಿನ್ನ ಪತಿದೇವರ, ನೀನು ಅವನೇ ಅಂದ್ರೆ ಹೆಸರು ಹೇಳ್ಬೇಕು ನೋಡ.
ಹೇಳ್ಬೇಕ್ರಿ? ಆಗ್ಲಿವ ತಂಗಿ, ಗಂಡಸ್ ಹೇಳಬೇಕಾ?
ಯಾಕೆ ಅಕ್ಕ? ಹೇಳಬೇಕು ನೋಡುವ.
ಆಗ್ಲಿ ಹೇಳ್ತೀನಿ ಕೇಳ, ಹಣೆ ಬಾರ ಇಂಥದ್ದು ಬಂದ ನನಗಿಂದ. ಹೇಳಿ ತಂಗಿ, ನೀ ಕೇಳ್ತಿಲ್ಲ?
ಹಾ ಹೇಳುವ. ನಾ ಕೇಳ್ತ ನೋಡ.
ಒಲಿ ಮ್ಯಾಲ ಒಲಿ,
ಒಲಿ ಮ್ಯಾಗ ಒಲಿ,
ಇಲಿ ಮ್ಯಾಲ ಇಲಿ, ನನ್ನ ಗಂಡನ ಹೆಸರು ಕೇಳೋದಕ್ಕೆ ಬಾಯಿ ಅಡ್ಡು ಮಲಿ.
ಇಲಿ ಮ್ಯಾಗ ಇಲಿ. ಅಯ್ಯ ಇದನ್ನು ಚಂದ ಇಲ್ಲ ನೋಡ, ಬ್ಯಾಡ ನೋಡ. ಚಂದ ಅರ್ಥ ಕೇಳ್ಬೇಕ,
ಚಲೋ
ಅಲ್ಲ, ಗಂಡನ ಹೆಸರು ಬಂದಿಲ್ಲ ನಿನ್ ದಿನ.
ಚಲೋ ಇಲ್ಲ.
ಹೇಳ, ಹೇಳ್ತೀನಿ ಕೇಳು.
ಹಾ ಹೇಳು. ಹಾ
ದೇವದೇವ ಲೋಕದಲ್ಲಿ ದೇವೇಂದ್ರ ಸತ್ಯರು ಹಡದ ತಾಯಿ ಪಡೆದ ತಂದಿ ಶೀಲವಂತ ಮಗಳು ಸೀತಾದೇವಿ.
ಹಾ
ಚಿಕ್ಕ ಪರ್ಸಲ ಕೂತು ಲೆಕ್ಕ ಮಾಡ್ತಾರ, ಲೆಕ್ಕ ತಪ್ಪರ ಅಕ್ಕ ಕರೀತಾರ. ಚಂದ್ರಕಾಂತ ತಂಗಿ, ಚಂದ್ರಕಾಂತ ಮಾಮ ಬಿಮ್ದೆ
ಹಾ ವಾ, ಯಾಕ ಎಂತಾನು ಹಿಡಿದಿದೆ?
ಬರಬಾರ್ದ ಅಂತ ಸೀಟೆ ಹುಡುಕಾಕಿನ.
ಎಲ್ಲಿ ಹಾದೇ ಸಿಕ್ಕೇನೆ ನಿನಗ?
ತಂಗಿ ನೀ ಹೇಳು,
ವಾ, ನಾನು ಹೇಳಬೇಕಾ? ಹೇಳ. ಕಟ್ಟಿ ಕಟ್ಟಿ ರೊಟ್ಟಿ,
ಯಾಕೆ ಬಾ ಬಡ್ತಾನಿದ್ದೇನು?
ಕಟ್ಟಿ ಕಟ್ಟಿ ರೊಟ್ಟಿ ಖಾರ ಎಣ್ಣೆ ಕಟ್ಕೊಂಡ್ ಹೋದ್ರ ಸೆಟ್ಗೋತಾರ.
ಯಾರ
ಕಲ್ಲಪ್ಪ ಮಾಮ ಖಡಕ ಖಡಕರ ಕಲ್ಲಪ್ಪ ಮಾಮ ಖಡಕರ ನೋಡ. ಕಡ ಕಡೆ
ಅವ ಹೇಳ್ತ ಖಡೆ ಖಡೆವ?
ಅಯ್ಯ ಹೊತ್ತು ಮನೆ ಕಡೆ ಕಡೆ ಆತಾನೇವ, ಮುಂಜಾನೆ ಮಾತು ಬೈಲ ಆತಾನ.
ತಂಗಿ ತಂಗಿ ಅವ ಖಡೆ ಖಡೆ, ನೀ ಫಡೆ ಫಡೆ.
ವಾ ಹೌದ್ ನೋಡ.
ತಂಗಿ ತಾಯಿ ಕೈ ಕ್ಷಮೆ ಕೇಳ್ಕೊ ಮನೆಗೆ ನಡೆಯಲ್ಲ.
ಹಾ ನಡಿ ಹೋಗೋಣ.
ಏ ನಾವು ಹೋಗ್ಬಾಕಿ ಆಶೀರ್ವಾದ ಮಾಡಿವ.
ಏನಾಯ್ತಿವ? ನಿಮಗೆ ಆಶೀರ್ವಾದಗಳಿವ, ಹೋಗಿ ಬರುವಂತರಾಗಿರಿ. ನಡೆಯ ಮಾಮಗಳೇ, ನೀನು ಆಡಿಸುತ್ತಾ ಅರಮನೆ.